ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ನಮ್ಮ ಹೆಮ್ಮೆ, ಶಾಸಕ ಗಣೇಶ್. ಬಡವರ ಪರ ನಿಲ್ಲುವ ಏಕೈಕ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವಾಗಿದೆ ಅಂತ ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಹೇಳಿದ್ದಾರೆ. ಕಂಪ್ಲಿ ಪಟ್ಟಣದ ಕೇಂದ್ರ ಬಸ್ಸು ನಿಲ್ದಾಣದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಸಂಯುಕ್ತ ಆಶ್ರಯದಲ್ಲಿ ಆಯೋಜನೆ ಮಾಡಲಾಗಿದ್ದ ಸರ್ಕಾರದ ಕಲ್ಯಾಣ ಯೋಜನೆಗಳ ವಸ್ತು ಪ್ರದರ್ಶನವನ್ನು ಉದ್ಘಾಟಿಸಿ ಮಾತನಾಡಿದರು. ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಶಕ್ತಿ ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಹಾಗೂ ಯುವ ನಿಧಿ ಯೋಜನೆಗಳು ಬಡವರ ಜೀವನದಲ್ಲಿ ಬದಲಾವಣೆ ತಂದಿದೆ ಅಂತ ಹೇಳಿದ್ದಾರೆ. ಕಂಪ್ಲಿ ಕ್ಷೇತ್ರದಲ್ಲಿ ಶಿಕ್ಷಣ, ಕುಡಿಯುವ ನೀರು, ರಸ್ತೆ ಸೇರಿ ಹಲವು ಅಭಿವೃದ್ಧಿ ಕಾರ್ಯಗಳು ಕೂಡ ನಡೀತಾ ಇದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕಂಪ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಿವಾಸರಾವ್, ತಹಸೀಲ್ದಾರ್ ಜೂಗಲ ಮಂಜುನಾಯಕ್, ಪುರಸಭೆಯ ನಿಕಟಪೂರ್ವ ಅಧ್ಯಕ್ಷ ಭಟ್ಟಪ್ರಸಾದ್, ಎಪಿಎಂಸಿ ಅಧ್ಯಕ್ಷ ಹಬೀಬ್ ರೆಹಮಾನ್, ವಾರ್ತಾ ಸಹಾಯಕ ವಿಸಿ ಗುರುರಾಜ, ಬೆರಳಚ್ಚುಗಾರ ಹನುಮೇಶ್ ಎಚ್, ಛಾಯಾಗ್ರಾಹಕ ಶ್ರೀಧರ್ ಕಾವಲಿ, ಚಾಲಕ ಮಲ್ಲೇಶಪ್ಪ ಸೇರಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಕಂಪ್ಲಿ ವಿಭಾಗದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯ ಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ವಾರ್ತಾ ಇಲಾಖೆ ಮತ್ತು KSRTC ವತಿಯಿಂದ ಇವತ್ತೇನು ಆಯೋಜನೆ ಮಾಡ್ಯಾರೆ ಸರ್ಕಾರದ ವತಿಯಿಂದ. ಇವತ್ತೇನು 2.5 ವರ್ಷ ಆಗಿದೆ. ನಿಜವಾಗಿ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ಬಡವರಿಗೆ ಮತ್ತು ರೈತರಿಗೆ ಮತ್ತು ಎಲ್ಲ ದೀನ ದಲಿತರಿಗೆ ಮತ್ತು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಸರ್ಕಾರ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂಬಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಇಡೀ ದೇಶದಲ್ಲಿ ಯಾವುದೇ ಸರ್ಕಾರ, ಅನೇಕ ಸರ್ಕಾರಗಳು ಅಧಿಕಾರಕ್ಕೆ ಬಂದ ಮೇಲೆ ಬಡವ್ರ ಪರವಾಗಿ ನಿಂತು ಕೆಲಸ ಮಾಡೋಂಥ ಸರ್ಕಾರ ಯಾವುದು ಕೂಡ ನಾವು ನೋಡಿಲ್ಲ. ನಾವು ಚಿಕ್ಕ ಹುಡುಗರಿಂದ ನಾವು ನೋಡ್ತಿದ್ವಿ, ಆದರೆ ಇಂಥ ಒಳ್ಳೆಯ ಸರ್ಕಾರ ನಾವು ಯಾವತ್ತೂ ಕೂಡ ಕಾಣಲಿಕ್ಕೆ ಸಾಧ್ಯವಿರಲಿಲ್ಲ. ಯಾಕಂದರೆ ಇವತ್ತು ಆರ್ಥಿಕವಾಗಿ ಅನೇಕ ಹಳ್ಳಿಗಳಲ್ಲಿ ನಾನು ಅಡ್ಡಾಡ್ಬೇಕಾದ್ರೆ ಭಾಳಷ್ಟು ಜನ ಹೆಣ್ಮಕ್ಳು, ಏನು ಬಡ ಕುಟುಂಬದ ಹೆಣ್ಮಕ್ಳು ಇವತ್ತೇನು 2000 ರೂಪಾಯಿ ಅವ್ರ ತಿಂಗಳಿಗೆ ಕೊಡೋಂಥ ಕಾರ್ಯಕ್ರಮ ಏನಿದೆ, ಗೃಹಲಕ್ಷ್ಮಿ ಕಾರ್ಯಕ್ರಮ, ನಿಜವಾಗಿ ಭಾಳಷ್ಟು ಇಡೀ ರಾಜ್ಯಕ್ಕೆ ಅನುಕೂಲ ಆಗಿದೆ. ಅದಾದಮೇಲೆ ಇವತ್ತೇನು ಅನೇಕ ಮಹಿಳೆಯರು ಇವತ್ತೇನು ಬಸ್ನಲ್ಲಿ ಹೋಗ್ತಿದ್ದಾರೆ. ನಾನು ಇವತ್ತು ಕೇಳಿದೆ, ಏನಮ್ಮ ನಿಮ್ಗೆ ಅನುಕೂಲ ಆಗ್ತಿದೆ ಅಂದರೆ, ನಿಜವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು, DK Shivakumar ಅವರು ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಕೃತಜ್ಞತೆ ತಿಳಿಸ್ತೀವಿ. ಯಾಕಂದರೆ ನಾವು ಎಷ್ಟೋ ವರ್ಷಗಳಿಂದ ಧರ್ಮಸ್ಥಳ ಇರಲಿ, ಅನೇಕ ದೇವಸ್ಥಾನಗಳು ಮತ್ತು ಅನೇಕ ಬೇರೆ ಬೇರೆ ಕಡೆ ಎಲ್ಲೂ ಹೋಗಿದ್ದಿಲ್ಲ. ಇವತ್ತೇನು ಉಚಿತ ಬಸ್ಸಿನ ವ್ಯವಸ್ಥೆ ಐತಲ್ಲ, ಅದು ನಿಜವಾಗಿ ಭಾಳಷ್ಟು ಸಹಕಾರಿ ಆಗ್ತಿದೆ ಅಂತಂದು ಅನೇಕ ಜನ ನಮ್ಮ ತಾಯಂದಿರು ಹೇಳ್ತಿದ್ದಾರೆ. ಅದಾದಮೇಲೆ ಇವತ್ತೇನು ಉಚಿತ ವಿದ್ಯುತ್ತು ಏನು 200 ಯೂನಿಟ್ ವರೆಗೆ ಏನು ಕರೆಂಟ್ ಫ್ರೀ ಕೊಡೋಂಥ ಕಾರ್ಯಕ್ರಮ ನಿಜವಾಗಿ ಬಡವರಿಗೆ ಒಂದು ವರದಾನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಡಿಗ್ರಿ ಓದಿದಂಥ ಯುವಕರಿಗೆ ಇವತ್ತೇನು 3000 ರೂಪಾಯಿ ಏನು ಭತ್ಯೆ ಕೊಡ್ತಿರೋದು, ಅದನ್ನ ಅಂದರೆ ಆ ಮಕ್ಕಳು ಕೂಡ ವಿದ್ಯಾರ್ಥಿಗಳು ಕೂಡ ಭಾಳಷ್ಟು ಸಹಾಯ ಆಗ್ತದೆ. ಅದಾದಮೇಲೆ ಇನ್ನು ಅನೇಕ ಕಾರ್ಯಕ್ರಮಗಳು ಇವತ್ತು ಮಾನ್ಯ ಸಿದ್ದರಾಮಯ್ಯ ಸರ್ ಅವರು, DK Shivakumar ಅವರು ಇವತ್ತೇನು ಸರ್ಕಾರದ ಕಾರ್ಯಕ್ರಮಗಳನ್ನ ತಂದಿದ್ದಾರೆ, ಭಾಳಷ್ಟು ಖುಷಿ ಆಗ್ತದೆ. ಎಕ್ಸ್ಪೆಷಲಿ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಮ್ಮ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತೇನು ಶಿಕ್ಷಣಕ್ಕೆ ಅತಿ ಹೆಚ್ಚು ಕೊಡುಗೆ ಕೊಟ್ಟಂಥ ಸರ್ಕಾರ ಯಾವುದಂದ್ರೆ ಅದು ನಮ್ಮ ಸರ್ಕಾರ.
ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತೀವಿ. ಇವತ್ತು ಇಡೀ ಕಂಪ್ಲಿ ಕ್ಷೇತ್ರದಲ್ಲಿ ರಸ್ತೆ ಇರಲಿ, ಏತ ನೀರಾವರಿ ಇರಲಿ, ಲೈಬ್ರರಿ ಇರಲಿ, ಕೆರೆಗಳು ಇರಲಿ, ಮಿನಿ ವಿಧಾನಸೌಧ ಇರಲಿ, 100 ಬೆಡ್ ಹಾಸ್ಪಿಟಲ್ ಇರಲಿ, ತಾಲೂಕ್ ಪಂಚಾಯತ್ ಇರಲಿ, ಎಲ್ಲ ಸಂಪರ್ಕ ರಸ್ತೆಗಳು ಇರಲಿ, ಇವನ್ನೆಲ್ಲ ಈ 2.5 ವರ್ಷದಲ್ಲಿ ಶಕ್ತಿ ಮೀರಿ ಕೆಲಸ ಮಾಡಿ ಇವತ್ತು ಕಾಂಗ್ರೆಸ್ ಕೊಡುಗೆ ಏನಂಬುದು ನಾವು ಇವತ್ತು ತೋರಿಸಿದ್ವಿ. ಇವತ್ತು ನಿಜವಾಗ್ಲೂ ಹೆಮ್ಮೆ ಇದೆ. ಇವತ್ತು ಅನೇಕ ವಿರೋಧ ಪಕ್ಷದವ್ರು ಮಾಡ್ತಿದ್ದಾರೆ ಅಂದ್ರೆ ಗ್ಯಾರಂಟಿಯಿಂದ ಏನು ಉಪಯೋಗ ಆಗಿಲ್ಲ ಅಂತ. ಈಗಾಗಲೇ ಅನೇಕ ಚುನಾವಣೆಗಳು ಆದವು, ಅಲ್ಲಿ ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡಿ ಅದನ್ನೇ ಮಾಡ್ಲಿಕ್ಕೆ ಹೊರಟಿದೆ. ಇದನ್ನೆಲ್ಲ ಹೇಳಕ್ ಚಂದ. ಇವತ್ತು ನಿಜವಾಗ್ಲೂ ಬಡವರಿಗೆ ಮತ್ತು ಅನೇಕ ಜನಸಾಮಾನ್ಯರಿಗೆ ಒಂದು ಒಳ್ಳೆ ಕಾರ್ಯಕ್ರಮ ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಈ ಸರ್ಕಾರದಲ್ಲಿ ನಾನ್ ಶಾಸಕನಾಗಿರೋದು ಅದು ನನ್ನ ಪುಣ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ಮುಂದೆ ಬರೋಂಥ ದಿನಗಳಲ್ಲಿ ಇನ್ನು ಹೆಚ್ಚು ಹೆಚ್ಚು ಏನ್ ಕೆಲಸ ಮಾಡ್ಲಿಕ್ಕೆ ಮಾನ್ಯ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕ ಜನತೆ ಶಕ್ತಿ ತುಂಬಂತ ಕೆಲಸ ಮಾಡ್ಬೇಕಾಗ್ತೈತಿ. ನೀವು ಇತಿಹಾಸ ತೆಗೆದು ನೋಡ್ಬೋದು, ಸ್ವತಂತ್ರ ಪೂರ್ವದಿಂದ ಇಲ್ಲಿವರೆಗೆ ಇವತ್ತೇನು ಸ್ವತಂತ್ರ ಹೋರಾಟ ಇರಲಿ, ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಪಾರ. ಇವತ್ತು ಉಳವನೆ ಭೂ ಒಡೆಯ ಅಂತ ಕಾರ್ಯಕ್ರಮ ದೇವರಾಜ ಅರಸು ಅವ್ರದ್ದು, ಇನ್ನು ಅನೇಕ ಇವತ್ತು ವಿಧವೆ ವೇತನ ಇರಲಿ, ಇವತ್ತೇನು ಅಂಗವಿಕಲರ ಏನು ವೇತನ ಇರಲಿ, ಅದೇ ರೀತಿ ಇವತ್ತೇನು SC STಗಳಿಗೆ ಏನು ಅದರ್ ಕ್ಯಾಸ್ಟ್ ಮದುವೆ ಮ್ಯಾರೇಜ್ ಆದ್ರೆ ಪ್ರೋತ್ಸಾಹ ಧನಗಳು ಇರಲಿ, ಅನೇಕ ಕಾರ್ಯಕ್ರಮ, ಒಂದು ಎರಡಲ್ಲ ಬಹಳಷ್ಟು ಕಾರ್ಯಕ್ರಮ. ಹಿಂಗಾಗಿ ಕಾಂಗ್ರೆಸ್ ಸರ್ಕಾರ ನಿಜವಾಗ್ಲೂ ಹೆಮ್ಮೆ ಇದೆ. ನಾನು ಈ ಸರ್ಕಾರದಲ್ಲಿ ಶಾಸಕನಾಗಿ ಕೆಲಸ ಮಾಡ್ತಿರೋದು ಇವತ್ತು ಎಲ್ಲ ಜನಗಳು ಇವತ್ತು ಕಾಂಗ್ರೆಸ್ ಸರ್ಕಾರದ ಪರವಾಗಿ ನಿಂತಿದ್ದಾರೆ. ಇವತ್ತೇನು ಬೇರೆ ಬೇರೆ ಪಕ್ಷಗಳು ಟೀಕೆ ನಡೆಯಲ್ಲ, ಕೆಲಸ ನಿಂದಿರ್ತೈತಿ, ಟೀಕೆಗಳು ಯಾವ ನಿಂದ್ರಲ್ಲ ಅಂತ ಹೇಳಿ ಇವತ್ತಿಂಥ ಕಾರ್ಯಕ್ರಮ ಮಾಡಿದಂಥ ವಾರ್ತಾ ಇಲಾಖೆ ಮತ್ತು KSRTCಗಳಿಗೆ ಅಭಿನಂದನೆ ತಿಳಿಸ್ತೀವಿ. ನಮಗೆ ಬಹಳಷ್ಟು ಖುಷಿ ಆಗ್ತಿತ್ತು ಇವೆಲ್ಲ ಕಾರ್ಯಕ್ರಮ ನೋಡಿ. ಹಂಗಾಗಿ ಇಂಥ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದು ತಮಗೆ ಕೂಡ ಧನ್ಯವಾದಗಳು ತಿಳಿಸಿ.
ಉಚಿತವಾಗ್ತಕ್ಕಂಥ 5 ಗ್ಯಾರಂಟಿಗಳ ಯೋಜನೆ ಬಂದಿದೆ. ಈ ಯೋಜನೆ ಮುಖಾಂತರ ನಾಡಿನ ಸಮಸ್ತ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ಮುಟ್ತಾ ಇದೆ ಮತ್ತು ಇದು ಒಂದು ಜನೋಪಯೋಗಿ ಯೋಜನೆ ಆಗಿದೆ. ಎಲ್ಲ ಮಹಿಳೆಯರಿಗೂ ಮತ್ತು ಬಡ ಮಹಿಳೆಯರಿಗೂ ಇದರಿಂದ ಅನೇಕ ಸೌಲಭ್ಯಗಳು ನಾವು ಆಗ್ತಾ ಇದೆ. ಇದನ್ನು ಕಾಣ್ತಾ ಇದು ಈ ಒಂದು ಮಾದರಿ ಯೋಜನೆಯನ್ನ ಅನೇಕ ರಾಜ್ಯಗಳಲ್ಲಿ ಕೂಡ ಈ ಯೋಜನೆಯನ್ನು ಅನುಷ್ಠಾನ ಬೇರೆ ಬೇರೆ ನಮ್ಮ ಕಾಂಗ್ರೆಸ್ ಸರ್ಕಾರಗಳು ಮತ್ತು ಅನೇಕ ಬೇರೆ ಪಕ್ಷದ ಸರ್ಕಾರ ಕೂಡ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ಮಾಡ್ತಾರೆ. ಇದಕ್ಕೆ ಕಾರಣಭೂತರು ನಮ್ಮ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು. ಸೊ ಇಂಥ ಕಾರ್ಯಕ್ರಮವನ್ನ ನಡೆಸಕ್ಕೆ ಈ ರಾಜ್ಯದ ಜನತೆಗೆ ಬಹಳಷ್ಟು ಪ್ರಯೋಜನ ಆಗಿದೆ. ಮತ್ತು ಅನ್ನಭಾಗ್ಯ ಆಗಲಿ ಮತ್ತು ಅದೇ ರೀತಿ ಫ್ರೀ ಬಸ್ ಏನಿದೆ, ಫ್ರೀ ಬಸ್ ಶಕ್ತಿ ಯೋಜನೆಯಲ್ಲಿ ಬಹಳಷ್ಟು ಲಕ್ಷಾಂತರ ಮಹಿಳೆಗಳು ತಮ್ಮ ತಮ್ಮ ಪ್ರವಾಸ ತಾಣಗಳಿಗೆ, ತಮ್ಮ ತಮ್ಮ ಕಾರ್ಯಗಳಿಗೆ ಉಚಿತವಾಗಿ ಹೋಗ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕರೆಂಟ್ ಬಿಲ್ ಏನು ಫ್ರೀ ಇದೆ ಯೋಜನೆ, ಆ ಯೋಜನೆಯಲ್ಲಿ ಕೂಡ ಬಹಳಷ್ಟು ಫಲಾನುಭವಿಗಳು ಫಲಾನುಭವಿಗಳು ಅನೇಕ ರೀತಿಯ ನಿರಂತರ ಜ್ಯೋತಿಯಲ್ಲಿ ಅವರು ಕೂಡ ಫಲಾನುಭವಿಗಳು ಫಲ ಪಡ್ತಾ ಇದ್ದಾರೆ. ಮತ್ತು ಅನ್ನಭಾಗ್ಯ ಆಗಿರ್ಬೋದು, ಕ್ಷೀರಭಾಗ್ಯ, ಅನೇಕ ಭಾಗ್ಯಗಳ ಈ ಸರ್ಕಾರ ಏನಿದೆ, ಎಲ್ಲ ದೀನ ದರಿದ್ರರಿಗೆ, ಅಲ್ಪಸಂಖ್ಯಾತರಿಗೆ ಈ ಒಂದು ಗ್ಯಾರಂಟಿ ಸರ್ಕಾರದಿಂದ ನಮಗೆಲ್ಲರಿಗೂ ಅನುಕೂಲ ಆಗಿದೆ.
ಇವಾಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಬಹಳಷ್ಟು ಇವಾಗ ಒಂದು ಕುಟುಂಬಕ್ಕೆ ಈ ಸರ್ಕಾರ ಬಂದಾಗಲಿದ್ದ ಒಂದು ಕುಟುಂಬಕ್ಕೆ ಏನಿಲ್ಲ ಅಂದ್ರೆ ತಿಂಗಳಿಗೆ 5,000ರಿಂದ 6,000 ರೂಪಾಯಿ ಉಳಿತಾಯ ಆಗ್ತಾ ಇದೆ. ಈ 5-6 ಸಾವಿರ ರೂಪಾಯಿಗಳು ಅವರ ಮಕ್ಕಳ ಭವಿಷ್ಯಕ್ಕಾಗಿ, ಅವರ ಒಂದು ಸುಖವಾದ ಜೀವನಕ್ಕಾಗಿ ಬಳಸ್ತಿದ್ದಾರೆ. ಹೆಂಗೆ ಅಂದರೆ, ಈಗ ಭಾಗ್ಯಲಕ್ಷ್ಮಿ ಇದ್ದ ದಿವಸಕ್ಕೆ ಒಂದು ತಿಂಗಳಿಗೆ ಏನಿಲ್ಲ ಅಂದರೆ 600ರಿಂದ 800 ರೂಪಾಯಿ ಕರೆಂಟ್ ಬಿಲ್ ಬರ್ತಾ ಇತ್ತು. ಇವಳು ಇನ್ನೊಬ್ರಿಗೆ 1,000 ರೂಪಾಯಿ ಬರ್ತಿತ್ತು, ಅದ್ರದ್ದು ಒಂದು ಉಳಿತಾಯ. ಆಮೇಲೆ ಅನ್ನಭಾಗ್ಯದಲ್ಲಿ ಇವತ್ತು ಅಕ್ಕಿ, ಆಮೇಲೆ ಮತ್ತೆ ಇನ್ನು ಬೇಳೆ ಗಿಳೆ ಕೊಡೋ ಒಂದು ಮುಂದಿನ ಯೋಜನೆ ಇದೆ. ಅದರಿಂದ ಸುಮಾರಾಗಿ ಅದಕ್ಕೊಂದು 1,000 ರೂಪಾಯಿ ಉಳಿತಾಯ. ಮತ್ತು ನಮ್ಮ ಇವಾಗ ಯಾವುದಾದ್ರು ದಿನನಿತ್ಯ ಕಾರ್ಯಗಳಿಗೆ ಇವಾಗ ಸ್ತ್ರೀಯರು ದುಡಿಯೋಕ್ಕೆ ಹೋಗುವಂಥ ಹೆಣ್ಮಕ್ಳಿಗೆ ಇವತ್ತು ಒಂದು ಕೆಲಸದಿಂದ ಒಂದು ಊರಿನಿಂದ ಇನ್ನೊಂದು ಊರಿಗೆ ಪ್ರಯಾಣ ಮಾಡಬೇಕಾದ್ರೆ ಅವ್ರಿಗೆ ದಿವಸಾಲಿ ಏನು. ಆಮೇಲೆ ಬಂದ್ಬಿಟ್ಟು ಯುವ ನಿಧಿಲಿದ್ದ ಎಷ್ಟೋ ಮಂದಿ ಯುವಕರಿಗೆ, ನಿರುದ್ಯೋಗಿ ಯುವಕರಿಗೆ ಇವತ್ತು ಅವರಿಗೊಂದು ಸ್ವಾಭಿಮಾನದಿಂದ ಬದುಕುವಂಥ ಒಂದು ಅವಕಾಶವನ್ನು ರಾಜ್ಯ ಸರ್ಕಾರ ವಹಿಸಿಕೊಂಡಿದೆ. ಆಮೇಲೆ SC STಗಳಿಗೆ ಅನುದಾನ ಆಯಿತು. ಆಮೇಲೆ ಅಲ್ಪಸಂಖ್ಯಾತರಿಗೆ ಸಾಕಷ್ಟು ಯೋಜನೆಗಳನ್ನು ತಂದು, ಆಮೇಲೆ ವಿದ್ಯಾವಂತರಿಗೆ ಇವಾಗ BSc nursing ಇಂಥ ಓದಿದ ಹುಡುಗರಿಗೆ ಅವರಿಗೆ ಫ್ರೆಂಚ್ ಭಾಷೆಯಲ್ಲಿ ಅದು ಕಲಿಸಿ ಅವರಿಗೆ ವಿದೇಶಕ್ಕೆ ಕಳಿಸುವಂಥ ಯೋಜನೆ. ಇಂಥ ಯೋಜನೆಗಳಿಂದ ಇವತ್ತು ಸಾಮಾನ್ಯವಾಗಿ ಕರ್ನಾಟಕದ ಪ್ರತಿಯೊಂದು ಕುಟುಂಬನೂ ಫಲಾನುಭವಿನೇ ಅಂತ ಹೇಳ್ತಾರೆ. ಈ ಫಲಾನುಭವಿ ಇದ್ರ ಆದ ಉಳಿತಾಯಗಳಿಂದ ಅವರಂಥ ಮಕ್ಕಳ ಭವಿಷ್ಯಕ್ಕಾಗಿ, ಅವರ ವಿದ್ಯಾಭ್ಯಾಸಕ್ಕಾಗಿ, ಅವರ ಒಂದು ಯೂನಿಫಾರ್ಮಿಗಾಯ್ತು, ಇನ್ನೊಂದಕ್ಕಾಯ್ತು, ಇನ್ನೊಂದಕ್ಕಾಯ್ತು, ಅವರೊಂದು ಮಿಡ್ಲ್ ಕ್ಲಾಸ್ ಮಂದಿಗೆ ಎಷ್ಟು ಒಂದು ಹೆಲ್ಪ್ ಆಗಿದೆ ಅಂದರೆ ಅವರು ಒಂದು ನೆಮ್ಮದಿಯ ಜೀವನವನ್ನು ಇವತ್ತು ಕಾಣ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲಭೂತ ಕಾರಣರು ನಮ್ಮ ಸಿದ್ದರಾಮಯ್ಯ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ.